ಬೆಂಗಳೂರು ದಕ್ಷಿಣ ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರು ಬರಬೇಕು.
ಚೈಲ್ಡ್ ಚಪಾತಿ ಡೈಪರ್ ಸೂರ್ಯ ಬರಬೇಕು.
ಖಾಲಿ ಚೊಂಬು ನನ್ನ ತಲೆ ಎಂಟಿ ಚೊಂಬು.
ಒಬ್ಬ ಏನೂ ಇಲ್ಲದೆ ಇರುವಂಥವನು, ತಲೆನಲ್ಲಿ ಸಗಣಿ ತುಂಬಿಕೊಂಡಿರುವಂಥವನು ಒಬ್ಬನ ವಿರೋಧ ಪಕ್ಷ ನಾಯಕನ ಮಾಡಿದ್ದಾರೆ. The owner of the B M R C L is Government of India, central government. ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಡಿಸಿಷನ್ಸ್ಗಳನ್ನು ತೆಗೆದುಕೊಳ್ಳುವಂಥದ್ದಕ್ಕೆ ಅಧಿಕಾರ ಇರುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. B J P leaders, they are fools. ಇವ್ರ ಯೋಗ್ಯತೆಗೆ ಇಲ್ಲಿಯವರೆಗೆ ಒಂದು ಅಬ್ಜೆಕ್ಷನ್ಸು ಹಾಕುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಯಾರೋ ಯಾರು ಯಾವ ಚಪಾತಿ ಮೇಡಮ್? ಅವನು ಚೈಲ್ಡ್ ಚಪಾತಿ. ಇಲ್ಲ ಬರ್ತಾ ಇರುವಂಥದ್ದು ಮೂವತ್ತೈದು ಕೋಟಿ, ಮೂವತ್ತೈದು ಕೋಟಿಗೂ ಆರೂವರೆ ಸಾವಿರ ಕೋಟಿಗೂ ಕಂಪ್ಯಾರಿಸನ್ ಮಾಡುವಂಥ ಸುಳ್ಳು ಹೇಳುವಂಥ ಒಂದು ಪ್ರವೃತ್ತಿ, ಮೈಂಡ್ ಸೆಟ್ಟು, ಆ ರಕ್ತ ಕಣಗಳಿರುವಂಥದ್ದು ಇದೆಯಲ್ಲ ಬಿ ಜೆ ಪಿ ಅಂಧಭಕ್ತರಿಗೆ. ಕೇಂದ್ರ ಸರ್ಕಾರ ನಿಮ್ಮದು, ಫೇರ್ ಫಿಕ್ಸೇಷನ್ ಕಮಿಟಿ ಮಾಡುವಂಥದ್ದು ನೀವು, ಅವರ ಅದು ಅದು ರಚನೆ ಮಾಡುವಂಥದ್ದು ನೀವು, ಅದನ್ನು ಆದೇಶನ ಪಾಲನೆ ಮಾಡುವಂಥದ್ದು ನೀವು. B M R C L B M R C is not undertaken by Government of Karnataka, it is undertaken by Government of India. ಎಷ್ಟರ ಮಟ್ಟಿಗೆ ಅದನ್ನು ಸುಳ್ಳನ್ನು ಎಷ್ಟರ ಮಟ್ಟಿಗೆ ತಿರುಗಿಸುವಂಥ ಕೆಲಸವನ್ನು ಮಾಡ್ತಾರೆ ನೋಡಿ. ಅವರ ಹೆಚ್ಚು ಹೆಚ್ಚಳ ಮಾಡಿರುವಂಥದ್ದು ನಮ್ಮ ತಲೆ ಮೇಲೆ ಕಟ್ಟುವಂಥ ಕೆಲಸವನ್ನು ಹೆಂಗೆ ಮಾಡ್ತಾವ್ರೆ, ದಿಕ್ ತಪ್ಪಿಸೋದು. ಕಳೆದ ಸುಮಾರು ಎಂಟು ಹತ್ತು ದಿವಸದಿಂದ ನಿರಂತರವಾಗಿ ಬಿ ಜೆ ಪಿಯವರು ಅಂದರೆ ಬಿ ಜೆ ಪಿಯವರ ಮನೆ ದೇವರೇ ಸುಳ್ಳು. ಸುಳ್ಳು ಹೇಳೋದ್ರಲ್ಲಿ ಇಡೀ ದೇಶಾದ್ಯಂತ ಕೇಂದ್ರದ ನಾಯಕರು ಮತ್ತು ರಾಜ್ಯದ ನಾಯಕರುಗಳು ಪೈಪೋಟಿಗಳ ಮೇ ಪೈಪೋಟಿಗಿಳಿದ್ಬಿಟ್ಟವ್ರೆ. ಅವರ ಯೋಗ್ಯತೆಗೆ ಬೆಂಗಳೂರಿಗೆ ಆಗಲಿ, ರಾಜ್ಯಕ್ಕೆ ಆಗಲಿ, ದೇಶಕ್ಕೆ ಆಗಲಿ ಒಂದು ಒಳ್ಳೆ ಜನಪರ ಯೋಜನೆಯನ್ನು ಕೊಡುವಂಥ ಕೆಲಸವನ್ನು ಮೊನ್ನೆ ರೀಸೆಂಟಾಗಿ ಮಂಡಿಸಿದಂಥ ಬಡ್ಜೆಟ್ಟಲ್ಲೂ ಮಾಡಲಿಲ್ಲ. ಕಳೆದ ಹನ್ನೊಂದು ವರ್ಷಗಳ ಸಾಧನೆ ನಮ್ಮ ಮನೋಹರ್ ಅವರು ಹಿಂದ್ಗಡೆ ಆ ಬೋರ್ಡಲ್ಲಿ ಬರೆಸ್ದಂಗೆ ಸುಮಾರು ನೂರ ಐವತ್ತು ಲಕ್ಷ ಕೋಟಿ ಸಾಲ ಮಾಡಿರುವಂಥದ್ದೇ ಒಂದು ದೊಡ್ಡ ಸಾಧನೆ. ಇಲ್ಲಿ ನಮ್ಮ ರಾಜ್ಯದ ದುರಂತ ಏನು ಅಂದರೆ, ಒಬ್ಬ ಏನೂ ಇಲ್ಲದೆ ಇರುವಂಥವನು, ತಲೆನಲ್ಲಿ ಸಗಣಿ ತುಂಬಿಕೊಂಡಿರುವಂಥವನು ಒಬ್ಬನ ವಿರೋಧ ಪಕ್ಷ ನಾಯಕನ ಮಾಡಿದ್ದಾರೆ ಬಿ ಜೆ ಪಿಯವರು ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ. ಅವರು ದಿನ ಬೆಳಗ್ಗೆದ್ರೆ ನಾಲ್ಕು ಪ್ರೆಸ್ ಮೀಟ್ ಮಾಡಿ ಸುಳ್ಳು ಹೇಳುವಂಥದ್ದನ್ನು ಬಿಟ್ಟರೆ ಬೇರೆ ಏನೂ ಹೇಳಲ್ಲ. ಅವ್ರು ಏನು ನಿನ್ನೆ ದಿವಸ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ರಿಯಾಕ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಒಂದು ಕ್ಲಾರಿಫಿಕೇಶನ್ ಕೊಡುವಂಥದ್ದಕ್ಕೆ ಬುಕ್ ಸಮೇತ ಬಂದಿದ್ದೀನಿ. ಕೇಂದ್ರ ಸರ್ಕಾರದ ಒಂದು ಬುಕ್ ಇದು, Ministry of Urban Housing and Urban Development Authority ಅನ್ನುವಂಥ ಒಂದು ಕೇಂದ್ರ ಸರ್ಕಾರದ ಸಂಸ್ಥೆ ಅದು. ಈ ಬುಕ್ಕಲ್ಲಿ ಎಲ್ಲವನ್ನೂ ನಮೂದನೆ ಮಾಡಿದ್ದಾರೆ. ಎಲ್ಲವನ್ನು ಒಂದೊಂದೇ ಹೇಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಈ ಬುಕ್ಕಲ್ಲಿ ಭಾಳ ಸ್ಪಷ್ಟವಾಗಿ ಎಲ್ಲವನ್ನು ನೀಡಿದ್ದಾರೆ. ತಮಗೂ ಕಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ತಮ್ಮ ಹತ್ರ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ Bengaluru metro rail corporation limited ಅನ್ನುವಂಥ ಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ಸಹ ಎಸ್ ಎಂ ಕೃಷ್ಣ ಅವರಿದ್ದಾಗ ಎಸ್ಟಾಬ್ಲಿಷ್ ಆಗಿದ್ದಂಥದ್ದು. ಬೆಂಗಳೂರಿಗೆ ಮೆಟ್ರೋ ತರಬೇಕು ಅನ್ನುವಂಥ ಉದ್ದೇಶದಿಂದ ಅವತ್ತಿನ Congress ಸರ್ಕಾರ ನೇತೃತ್ವ ಇದ್ದಂಥ ಎಸ್ ಎಂ ಕೃಷ್ಣರವರು ತಂದಂಥ ಒಂದು ಯೋಜನೆ. ಅದು ಕಾರ್ಯರೂಪಕ್ಕೆ ಎರಡು ಸಾವಿರದ ಹದಿನೇಳರಲ್ಲಿ ಚಾಲ್ತಿಗೆ ಬಂತು. ಈಗ ನಮಗಿರುವಂಥ ಮಾಹಿತಿ ಪ್ರಕಾರ ಸುಮಾರು ತೊಂಬತ್ತಾರು ಕಿಲೋಮೀಟರ್ ಲೆಂತು ಬೆಂಗಳೂರಲ್ಲಿ ಮೆಟ್ರೋ ಸರ್ವಿಸನ್ನು ಕೊಡ್ತಾ ಇರುವಂಥದ್ದು. ಅದು ಇನ್ನೂರು ಕಿಲೋಮೀಟ್ರ್ವರೆಗೂ ಹೋಗಬೇಕು ಅನ್ನುವಂಥ ಒಂದು ಉದ್ದೇಶ ಇದೆ. Phase one, phase two, phase three, phase four, phase five, five six ಅನ್ನುವಂಥದ್ದು ಹಾಗೆ ಹೋಗ್ತದೆ. ಬೆಳೆ ಬೆಂಗಳೂರು ಬೆಳೆದಂಗೆಲ್ಲ ಹೋಗುವಂಥ ಕೆಲಸ ಆಗುತ್ತೆ. ಇದ್ರ ಓನರ್ ಯಾರು ಅನ್ನುವಂಥದ್ದನ್ನ ನವಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಗೌರ್ High Court of Karnataka High Court of Karnataka ಭಾಳ ಸ್ಪಷ್ಟವಾಗಿ ಅವರ ಆದೇಶದಲ್ಲಿ ನಮೂದು ಮಾಡಿದ್ದಾರೆ. B M R C L employees ಅವರು ಸ್ಟ್ರೈಕ್ ಮಾಡಬೇಕು ಅಂತ ಹೋದಾಗ ಎಸ್ಮಾ ಜಾರಿ ತರಬೇಕು ಅನ್ನುವಂಥದ್ದು ರಾಜ್ಯ ಸರ್ಕಾರ ತೀರ್ಮಾನ ಮಾಡೋ ಸಂದರ್ಭದಲ್ಲಿ ಅದು ಓನರ್ ಯಾರು ಎಸ್ಮಾ ಮಾಡುವಂಥದ್ದಕ್ಕೆ ರಾಜ್ಯ ಸರ್ಕಾರ ವ್ಯಾಪ್ತಿಗೆ ಬರುತ್ತಾ, ರಾಜ್ಯ ಸರ್ಕಾರದಲ್ಲಿ ರಾಜ್ಯ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯಾ ಇಲ್ವಾ ಅನ್ನುವಂಥದ್ದು ಸ್ಪಷ್ಟನೆ ಕೋರಿ ಅಲ್ಲಿನ ಎಂಪ್ಲಾಯೀಸ್ಗಳು ಹೋಗಿ ಹೈಕೋರ್ಟನ್ನು ಮೆಟ್ಟಿಲೇರಿದ ಮೇಲೆ ಹೈಕೋರ್ಟು ಭಾಳ ಸ್ಪಷ್ಟವಾಗಿ ಹೇಳಿದೆ, the owner of the B M R C L is Government of India, central government. ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಡಿಸಿಷನ್ಸ್ಗಳನ್ನು ತೆಗೆದುಕೊಳ್ಳುವಂಥದ್ದಕ್ಕೆ ಅಧಿಕಾರ ಇರುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಅಂತ ಸೆಂಟ್ರಲ್ ಗೌರ್ಮೆಂಟ್ನವರು ಹೇಳಿರುವಂಥದ್ದು ಒಂದು ಕಡೆ ಆದರೆ, ಹೈಕೋರ್ಟು ಭಾಳ ಸ್ಪಷ್ಟಪಡಿಸುವಂಥ ಕೆಲಸವನ್ನು ಮಾಡಿದೆ. ನವೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗೌರ್ಮೆಂಟ್ ಹೈಕೋರ್ಟ್ ಆಫ್ ಕರ್ನಾಟಕ ಸ್ಪಷ್ಟನೆ ಮಾಡಿರುವಂಥದ್ದು. ಇದು ಈ ಒಂದು company B M R C L company, it is a joint venture. ಇನ್ವೆಸ್ಟ್ಮೆಂಟ್ಗೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಬಳಸ್ಕೊಂಡಿದ್ದಾರೆ. ಫಿಫ್ಟಿ ಫಿಫ್ಟಿ ಆಧಾರದ ಮೇರೆಗೆ ಇದು ಪ್ರಾಜೆಕ್ಟ್ ಟೇಕಪ್ ಆಯಿತು. ಇಲ್ಲಿಯವರೆಗೆ ಇನ್ವೆಸ್ಟ್ ಮಾಡಿರುವಂಥದ್ದು ಹಣ ಸುಮಾರು ಇಪ್ಪತ್ತು ಸಾವಿರದ ಇನ್ನೂರ ಇಪ್ಪತ್ತೆರಡು ಕೋಟಿ, ಇಪ್ಪತ್ತು ಸಾವಿರದ ಇನ್ನೂರ ಇಪ್ಪತ್ತೆರಡು ಕೋಟಿ. ಇಪ್ಪತ್ತು ಸಾವಿರದ ಇನ್ನೂರ ಇಪ್ಪತ್ತೆರಡು ಕೋಟಿ ಪೈಕಿ ಒಂದೇ ಒಂದು ಪೈಸಾ, ಒಂದೇ ಒಂದು ಬಿಡಿಗಾಸು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. Not even a single paise is being given by Government of India. But ನಾವು ಎಲ್ಲ ಅಮೌಂಟನ್ನು ಎ ಡಿ ಬಿ ಲೋನ್ ಮೂಲಕ ನಾವು ತಗೊಂಡಿದ್ದೀವಿ. ಸುಮಾರು ಒಂದು ಹತ್ತು ಸಂಸ್ಥೆಗಳ ಮೂಲಕ ಲೋನನ್ನು ತಗೊಂಡು ನಿರ್ಮಾಣ ಮಾಡುವಂಥ ಒಂದು ವ್ಯವಸ್ಥೆ. ಆ ಸಾಲ ತೀರಿಸೋರು ಯಾರು? B M R C L ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ. ಪ್ರತಿ ಬಡ್ಜೆಟ್ಟಲ್ಲಿ ನಾವು ಬಡ್ಜೆಟ್ರಿ ಅಲೋಕೇಶನ್ ಮಾಡ್ತೀವಿ ಮೆಟ್ರೋಗೆ ಅಂತಲೇ. ಇಲ್ಲಿಯವರೆಗೆ ಸುಮಾರು ಆರು ಸಾವಿರ ಕೋಟಿಯಷ್ಟು ಹಣವನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ ಬಿ ಎಮ್ ಆರ್ ಸಿ ಎಲ್ಗೆ. ನಾನು ಸ್ವಲ್ಪ ವಿಸ್ತಾರವಾಗಿ ಹೇಳುವಂಥದ್ದಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಇದು ನಿರಂತರವಾದಂಥ ತೇಜೋವಧೆ ರಾಜಕೀಯವಾಗಿ ಬಳಸ್ಕೊಳ್ಳುವಂಥ ಕೆಲಸವನ್ನು ಬಿ ಜೆ ಪಿಯವರು, ಈ ಮೂರ್ಖ ಬಿ ಜೆ ಪಿಗಳು, B J P leaders, they are fools, fathers of the fools ಅಂತ ಹೇಳ್ಬೇಕು ನಾವು. ಇಲ್ಲಿಯವರೆಗೆ ರಾಜ್ಯ ಸರ್ಕಾರ cash reimbursement, cash loss, L O S S loss reimbursement ಕೊಟ್ಟಿರುವಂಥ ಹಣ ಒಂದು ಸಾವಿರದ ಅರವತ್ನಾಲ್ಕು ಪಾಯಿಂಟ್ ಮೂರು ಎರಡು ಕೋಟಿ. ಲೋನ್ ರೀಪೇಮೆಂಟ್ ಮಾಡುವಂಥದ್ದು, ರೀ ರೀಪೇಮೆಂಟ್ ಮಾಡಿರುವಂಥದ್ದು ನಾಲ್ಕು ಸಾವಿರದ ಎರಡು ಪಾಯಿಂಟ್ ಮೂರು ಐದು ಕೋಟಿ. ಒಟ್ಟು ಐದು ಸಾವಿರದ ಆರುನೂರ ಅರವತ್ತು ಪಾಯಿಂಟ್ ಐದು ಐದು ಕೋಟಿಯಷ್ಟು ರಾಜ್ಯ ಸರ್ಕಾರ ಕೊಟ್ಟಿದೆ. ಇದರಲ್ಲಿ ನಾನೀಗಾಗಲೇ ಹೇಳಿದಾಗೆ ಲೋನನ್ನು ನಾವು ಪಡೆದಿರುವಂಥದ್ದು ಎ ಡಿ ಬಿ ಮೂಲಕ ಪಡ್ಕೊಂಡಿದ್ದೀವಿ, ಎ ಎಫ್ ಡಿ ಮೂಲಕ ಪಡ್ಕೊಂಡಿದ್ದೀವಿ, ಎ ಐ ಐ ಬಿ ಮೂಲಕ ಪಡ್ಕೊಂಡಿದ್ದೀವಿ, ಇ ಐ ಬಿ ಮೂಲಕ ಪಡ್ಕೊಂಡಿದ್ದೀವಿ, ಜೆ I C A ಮೂಲಕ ಪಡ್ಕೊಂಡಿದ್ದೀವಿ, ಕೆ ಎಫ್ ಡಬ್ಲ್ಯೂ ಮೂಲಕ ಪಡ್ಕೊಂಡಿದ್ದೀವಿ. ಇವೆಲ್ಲ ಫೈನಾನ್ಷಿಯಲ್ ಕಾರ್ಪೊರೇಷನ್ಸ್ಗಳು, ನ್ಯಾಷನಲ್ ಇಂಟರ್ನ್ಯಾಷನಲ್ ಫೈನಾನ್ಷಿಯಲ್ ಕಾರ್ಪೊರೇಷನ್ಸ್ಗಳ ಮೂಲಕ ನಾವು ತಗೊಂಡಿರುವಂಥ ಲೋನ್ ಈ ಮೆಟ್ರೋ ನಿರ್ಮಾಣ ಮಾಡುವಂಥದ್ದಕ್ಕೆ. ಎವ್ರಿ ಇಯರು ನಾವು ಕಟ್ಟಬೇಕಾಗಿರುವಂಥ ಇಂಟ್ರೆಸ್ಟೇ, ಬರೀ ಇಂಟ್ರೆಸ್ಟೇ ನೂರಿಪ್ಪತ್ತ ಎಂಟು ಕೋಟಿ ಕಟ್ಟಬೇಕು. ನೂರ ಇಪ್ಪತ್ತೆಂಟು ಕೋಟಿ ಸಾಲ ತಗೊಂಡಿದ್ದೀವಲ್ಲ, ಅದಕ್ಕೆ ಇಂಟ್ರೆಸ್ಟ್ ಕಟ್ಟುವಂಥದ್ದು ಬಿ ಎಮ್ ಆರ್ ಸಿ ಎಲ್ಲು ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ. ಇಂಟ್ರೆಸ್ಟ್ ಕಟ್ಟೋಕ್ಕೆ ರಾಜ್ಯ ಸರ್ಕಾರ ಬೇಕು, ಓನರ್ಶಿಪ್ನ ಕ್ಲೈಮ್ ಮಾಡುವಂಥದ್ದಕ್ಕೆ ಕೇಂದ್ರ ಸರ್ಕಾರ ನಾವು ಅಂತ ಬರ್ತಾರೆ. ಇಂಟ್ರೆಸ್ಟು ನೂರ ಇಪ್ಪತ್ತೆಂಟು ಕೋಟಿ ಆದರೆ ಪ್ರಿನ್ಸಿಪಲ್ ಅಮೌಂಟು ನಾನ್ನೂರ ಅರವತ್ತ್ಮೂರು ಕೋಟಿ ಕಟ್ಟಬೇಕು ಇಲ್ಲಿ ಪ್ರತಿ ವರ್ಷ. ನಮಗೆ ಇರುವಂಥ ಮಾಹಿತಿ ಪ್ರಕಾರ, ಈ ಬುಕ್ಕಲ್ಲಿ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ, ಬಿ ಎಮ್ ಆರ್ ಸಿ ಯಲ್ಲೇ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಒಂದು ದಿವಸಕ್ಕೆ ಸುಮಾರು ಎಂಟು ಲಕ್ಷ ಜನ ಪ್ರಯಾಣ ಮಾಡ್ತಾರೆ ಈ ಮೆಟ್ರೋದಲ್ಲಿ. ಎಂಟು ಲಕ್ಷ ಜನ ಮೆಟ್ರೋನ ಸರ್ವಿಸಸ್ನ ಉಪಯೋಗಿಸುವಂಥ ಒಂದು ವ್ಯವಸ್ಥೆ. ಇದರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಡಿಟೆಡ್ ಸ್ಟೇಟ್ಮೆಂಟ್ಸ್ ಬಂದಿರೋ ಪ್ರಕಾರ ಇದಕ್ಕೆ ನೆಟ್ ಆಪರೇಷನಲ್ ಪ್ರಾಫಿಟ್ ಮೆಟ್ರೋಗೆ ಬಂದಿರುವಂಥದ್ದು ಇನ್ನೂರ ಇಪ್ಪತ್ತೊಂಬತ್ತು ಕೋಟಿ. ಆದರೆ ಲಾಸು ಲಾಸ್ ಲಾಸ್ ಆಗಿರುವಂಥದ್ದು, ನಷ್ಟ ಆಗಿರುವಂಥದ್ದು ಆರುನೂರ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಮೂರು ಕೋಟಿ, ಆರುನೂರ ಇಪ್ಪತ್ತ್ನಾಲ್ಕು ಕೋಟಿ. ಅಂದರೆ ಆಲ್ಮೋಸ್ಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿಗೆ metro rail corporation incurred the loss of four hundred crores.
ನಾನ್ನೂರು ಕೋಟಿ ಲಾಸ್ನ ಹೊಂದಿರುವಂಥದ್ದು. ಅದೇ ರೀತಿ ನೆಕ್ಸ್ಟ್ ಇಯರು ಇದಕ್ಕಿಂತ ಜಾಸ್ತಿ ಬರ್ಬೋದು. ಈ ದರವನ್ನು ಜಾಸ್ತಿ ಮಾಡುವಂಥದ್ದಕ್ಕೆ ಫೇರ್ ಫಿಕ್ಸೇಷನ್ ಕಮಿಟಿ ಅಂತ as per section thirty four of Metro Railways Act two thousand two. ಈ ಆ್ಯಕ್ಟ್ನ ಮಾಡಿರುವಂಥದ್ದು ನಾವಲ್ಲ, Ministry of Urban Development Authority, Government of India. ಇದು ರೈಲ್ವೆ ಡಿಪಾರ್ಟ್ಮೆಂಟಿಗೆ ಬರಲ್ಲ, ಅರ್ಬನ್ ಡೆವಲಪ್ಮೆಂಟ್ ವ್ಯಾಪ್ತಿಗೆ ಬರುತ್ತೆ. ಅವರು section seventy ಫ thirty four of section A Act A ಏನು ಹೇಳುತ್ತೆ ಅಂದರೆ ಭಾಳ ಸ್ಪಷ್ಟವಾಗಿದೆ ನೋಡಿ. Central government may from time to time constitute a fare fixation committee for the purpose of recommending fare for the carriage of passengers by the metro railway. Please understand, the central government may from time to time constitute a fare fixation committee. ಈ ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಿರುವಂಥದ್ದು ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್. ಇದರಲ್ಲಿ ಭಾಳ ಸ್ಪಷ್ಟವಾಗಿ ಅವರು ಹೇಳ್ತಾರೆ. ಇದ್ರ ಪ್ರಕಾರ ಅವರು ಒಂದು ಕಮಿಟಿಯನ್ನು ರಚನೆ ಮಾಡಿದ್ದಾರೆ. ಅದು ಎಫೆಕ್ಟಿವ್ ಬಂದಿರುವಂಥದ್ದು ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎಫೆಕ್ಟಿವ್ ಬಂದು ಅವತ್ತೇ ಒಂದು ಮೊದಲನೇ ಸಭೆ ಮಾಡಿದ್ದಾರೆ. ಆದರೆ ಇದು ಕಮಿಟಿ ರಚನೆ ಆಗಿದ್ದು ಎರಡು ಸಾವಿರದ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಬಿಗಿನಿಂಗಲ್ಲಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಪೋಸಲ್ ಬಂತು, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ರಚನೆ ಆಯಿತು. ಆಗ BJP ಸರ್ಕಾರ ಇದ್ದಿತ್ತು. ಈ ಕಮಿಟಿನಲ್ಲಿ ಮೂರು ಜನ ಇರ್ತಾರೆ. ಒಬ್ಬರು ರಿಟೈರ್ಡ್ ಜಡ್ಜ್, ಇನ್ನೊಬ್ಬರು one representation from Union government, Ministry of Urban Development and Urban Urban Development Authority, ಅವ್ರನ್ನ ಅವರು ಅಪಾಯಿಂಟ್ ಮಾಡಿದ್ದಾರೆ ಆಲ್ರೆಡಿ. ಇನ್ನೊಬ್ಬನ ರಾಜ್ಯ ಸರ್ಕಾರದಿಂದ ನಾಮಿನೇಟ್ ಮಾಡುವಂಥದ್ದಕ್ಕೆ ಅವ್ರು ಕೇಳಿದರು. ಅವರನ್ನು ಅಪಾಯಿಂಟ್ ಮಾಡಿರುವಂಥದ್ದೇ ಮಾನ್ಯ ಬೊಮ್ಮಾಯಿ ಸರ್ಕಾರ. ಇ ವಿ ರಮಣರೆಡ್ಡಿ ಅಂತ ಅಡಿಷ್ನಲ್ ಚೀಫ್ ಸೆಕ್ರೆಟರಿ ಇದ್ದರು, ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರಿ, ಅವ್ರನ್ನ ನಾಮಿನೇಟ್ ಮಾಡುವಂಥ ಕೆಲಸವನ್ನು. ಒಟ್ಟು ಮೂರು ಜನ ಇದ್ದಾರೆ. Justice R Tharani, retired judge from Madras High Court, Satyendra Pal Singh, Additional Secretary, Urban Development Authority, Government of India, Ramana Reddy from Government of Karnataka. ಇವರು ಮೊದಲನೇ ಸಭೆಯನ್ನು ಸೇರ್ತಾರೆ. ಅದ್ರ ಪ್ರಕಾರ ಒಂದು ವರ್ಷಕ್ಕೆ ಆ್ಯನ್ಯುಯಲಿ ಕನಿಷ್ಠ ಐದು ಪರ್ಸೆಂಟು ನಾವು ಹೈಕ್ ಜಾಸ್ತಿ ಮಾಡಬೇಕು, ಫೇರ್ ಜಾಸ್ತಿ ಮಾಡಬೇಕು ಅನ್ನುವಂಥದ್ದು ನಿರ್ಣಯವನ್ನು ತಗೊಂಡು ರಾಜ್ಯ ಸರ್ಕಾರಕ್ಕೆ ರೆಕಮೆಂಡ್ ಮಾಡ್ತಾರೆ. ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರು ಏನು ರೆಕಮೆಂಡ್ ಮಾಡಿದ್ದಾರೆ, ಆ ರೆಕಮೆಂಡೇಷನ್ನು ಚಾಲ್ತಿ ಬರುತ್ತೆ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಆ ರೆಕಮೆಂಡೇಷನ್ ಚಾಲ್ತಿ ಬರುವ ಸಂದರ್ಭದಲ್ಲಿ ಇವರು ಪಬ್ಲಿಕ್ ಒಪಿನಿಯನ್ ತಗೊಬೇಕು ಅನ್ನುವಂಥದ್ದು ಕಾನೂನಲ್ಲಿದೆ. ಒಂದು ಪಬ್ಲಿಕ್ ಒಪಿನಿಯನ್ಗೆ ಸುಮಾರು ಎಂಟು ನ್ಯೂಸ್ ಪೇಪರಲ್ಲಿ ಇವರು ಒಂದು ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ. ಈ ಅಡ್ವರ್ಟೈಸ್ಮೆಂಟ್ ಪ್ರಕಾರ ಸುಮಾರು ಒಂದು ಸಾವಿರದ ಇನ್ನೂರ ಇಪ್ಪತ್ತಾರು ಅಬ್ಜೆಕ್ಷನ್ಸ್ಗಳು ಬರ್ತವೆ. ಒಂದು ಸಾವಿರದ ಇನ್ನೂರ ನೂರಿಪ್ಪತ್ತಾರು ಸಾರಿ ಒಂದು ಸಾವಿರದ ನೂರಿಪ್ಪತ್ತಾರು ಅಬ್ಜೆಕ್ಷನ್ಸ್ ಬರುತ್ತೆ. ಇವರು ಪೇಪರ್ಲ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು ಇಂದ ಲಾಸ್ಟ್ ಡೇಟ್ವರೆಗೂ ಸುಮಾರು ಹದಿನೈದು ದಿವಸ ಟೈಮ್ ಕೊಡ್ತಾರೆ. ಇವ್ರಿಗೆ ಎರಡು ಕಮ್ಯುನಿಕೇಷನ್ ಮೂಲಕ ಅಬ್ಜೆಕ್ಷನ್ಸ್ಗಳು ಬರ್ತವೆ. ಒಂದು ಇಮೇಲ್ ಮೂಲಕ, ಇನ್ನೊಂದು ವ್ಯಾಟ್ಸಪ್ ಮೂಲಕ. ಒಂದು ಸಾವಿರದ ನೂರ ಇಪ್ಪತ್ತಾರು ರೆಸ್ಪಾನ್ಸಸ್ ಬರ್ತವೆ. ಅದರಲ್ಲಿ ಶೇಕಡ ಇಪ್ಪತ್ತೇಳು ಪರ್ಸೆಂಟ್ ಅಂದರೆ ಮುನ್ನೂರ ನಾಲ್ಕು ಜನ ದಯಮಾಡಿ ದರವನ್ನು ಹೆಚ್ಚಳ ಮಾಡಿ ಅಂತ ಹೇಳ್ತಾರೆ ಅವರ ಅಬ್ಜೆಕ್ಷನ್ಸಲ್ಲಿ. ಇನ್ನು ಹದಿನಾರು ಪರ್ಸೆಂಟ್ ಜನ ಅಂದರೆ ನೂರೆಂಬತ್ತು ಜನ ನಮಗೇನು ಗೊತ್ತಿಲ್ಲ ಸ್ವಾಮಿ, ನಿಮ್ಗೆ ಇಷ್ಟ ಈ ಕಾ ಯಾವ ನಿಮಗೆ ಆಧಾರದ ಮೇರೆಗೆ ಹೆಚ್ಚು ಹೆಚ್ಚಳ ಮಾಡಬೇಕು ಅನ್ನುವಂಥ ಇದ್ದೀರಿ, ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ ಅಂತ ನಿಮಗೆ ಬಿಟ್ಟಿದ್ದು ಅಂತ ನೂರೆಂಬತ್ತು ಜನ ಹೇಳ್ತಾರೆ. ಮಿಕ್ಕಿದ್ದು ಐವತ್ತೊಂದು ಪರ್ಸೆಂಟ್ ಜನ, ಐನೂರ ಎಪ್ಪತ್ನಾಲ್ಕು ಜನ, ಐವತ್ತೊಂದು ಪರ್ಸೆಂಟು ಅಂದರೆ ಅವರು ಕೆಲವರು ಬೇಡ ಅಂತಾರೆ, ಕೆಲವರು ಮಿನಿಮಲ್ ಮಾಡಿ ಅಂತಾರೆ, ಕೆಲವರು ಜನರ ಕಷ್ಟ ಸುಖಗಳನ್ನು ಅರ್ಥ ಮಾಡ್ಕೊಂಡು ನೀವು ಜಾಸ್ತಿ ಮಾಡುವಂಥದ್ದಕ್ಕೆ ಅವಕಾಶ ಕಲ್ಪಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಅಬ್ಜೆಕ್ಷನ್ಸ್ ಕರೆದಾಗ B M R C L ಅವರು ನಿಮ್ಮದೇನಾದರೂ ಅಬ್ಜೆಕ್ಷನ್ಸ್ ಇದ್ದರೆ ದಯಮಾಡಿ ನೀವು ರೈಟಿಂಗಲ್ಲಿ ಕೊಡಿ ಅಂತ Congress ಪಾರ್ಟಿಗೂ ಪತ್ರ ಬರೀತಾರೆ, BJP ಪಾರ್ಟಿಗೂ ಪತ್ರ ಬರೀತಾರೆ, ಬಿ ಎಸ್ ಪಿಗೂ ಬರೀತಾರೆ, JDS ಗೂ ಬರೀತಾರೆ. ಇವ್ರ ಯೋಗ್ಯತೆಗೆ ಇಲ್ಲಿಯವರೆಗೆ ಒಂದು ಅಬ್ಜೆಕ್ಷನ್ಸು ಹಾಕುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಯಾರೋ ಯಾರು ಯಾವ ಚಪಾತಿ ಮೇಡಮ್ ಅವನು? ಚೈಲ್ಡ್ ಚಪಾತಿ ಪಾಪ.
ಇಲ್ಲೇ ಕುಂತಿದ್ದಾರೆ ನೋಡಿ.
ಹಾಂ, ಇಲ್ಲೇ ಇದ್ದಾರೆ ನೋಡಿ ಅಲ್ಲಿ ಪಾಪ. ಹಾಂ, ಬ ಚೊಂಬು ಹಿಡ್ಕೊಂಡು ಖಾಲಿ ಚೊ ಚೊ ಟ್ರಂಕ್ ತೋರಿಸುವಂಥ ಕೆಲಸವನ್ನು ಮಾಡುವಂಥದ್ದು ಬಿಟ್ಟರೆ ಇವರು ಲಾಯರ್ ಅಲ್ವ, ಇವರು ಅಬ್ಜೆಕ್ಷನ್ ಹಾಕ್ಬೇಕಾಗಿತ್ತಲ್ವಾ? ಇವರು ಪಾರ್ಟಿಯಿಂದ ಏನಾದರೂ ಅಬ್ಜೆಕ್ಷನ್ ಹಾಕುವಂಥ ಕೆಲಸವನ್ನು ಮಾಡಬೇಕಾಗಿತ್ತಲ್ವಾ? ಮಾಡಲಿಲ್ಲ. ಈಗ ಇದ್ದಕ್ಕಿದ್ದಂಗೆ ಇದು ಐದು ಪರ್ಸೆಂಟ್ ಜಾಸ್ತಿ ಆಗಿರುವಂಥದ್ದು ಮೊದಲ ಮೊಟ್ಟ ಮೊದಲಿಗೆ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಜಾರಿ ಆಯಿತು. Annually every year five percent ಜಾಸ್ತಿ ಮಾಡಬೇಕು ಅನ್ನುವಂಥದ್ದು ಅವರ ನಿರ್ಧಾರ, ಈ ಫೇರ್ ಫಿಕ್ಸೇಷನ್ ಕಮಿಟಿ ನಿರ್ಧಾರ. ಅದರ ಪ್ರಕಾರ ಈ ವರ್ಷ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಐದು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಅನ್ನುವಂಥದ್ದು ನಿರ್ದೇಶ ನಿರ್ದೇಶನ. ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ ಆ ಒಟ್ಟು ಆನ್ಯುಯಲಿ ಅವ್ರಿಗೆ ಬರುವಂಥ ಜಾಸ್ತಿ ಇನ್ಕಮ್ಮು ಮೂವತ್ತೈದು ಕೋಟಿ ಅಷ್ಟೇ. Only thirty five crore is going to be added. ಇವರ ಸಾಲನೇ ಒಂದು ವರ್ಷಕ್ಕೆ ಆರುನೂರೈವತ್ತು ಕೋಟಿ ಅಷ್ಟು ತೀರಿಸ್ಬೇಕು. ಮೂವತ್ತೈದು ಕೋಟಿ ಅಷ್ಟೇ ಜಾಸ್ತಿ ಬರೋದು. ಅಂದರೆ ಒಂದು ದಿವಸದ ಲೆಕ್ಕ ತಗೊಂಡ್ರೆ ಒಂಬತ್ತುವರೆ ಲಕ್ಷ ರೂಪಾಯಿ ಬರುತ್ತೆ ಐದು ಪರ್ಸೆಂಟ್ ಜಾಸ್ತಿ ಮಾಡೋದ್ರಿಂದ. ಕೆಲವು ಪಾಪ ಅಂಧಭಕ್ತರು ನನ್ನ ಯಾವುದೋ ಮಾಧ್ಯಮದೊಳಗೆ ಮಾತಾಡ್ತಾ ಇರುವಂಥದ್ದು ನೋಡ್ತಾ ಇದ್ದೆ. ಅವ್ರ ಅಭಿಪ್ರಾಯ, ಓಹೋ ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಕೊಟ್ಬಿಡು, ಅದನ್ನು ಆ ದುಡ್ಡನ್ನು ಈ ರೀತಿ ಮೆಟ್ರೋ ಫೇರ್ನ ಜಾಸ್ತಿ ಮಾಡೋದ್ರಿಂದ ವಸೂಲಿ ಮಾಡ್ತಾವ್ರೆ ಅಂತ ರಾಜ್ಯ ಸರ್ಕಾರಕ್ಕೆ ಪಾಪ ಯಾರೋ ಲೇಡಿ ಹೇಳ್ತಾ ಇದ್ಲು. ಪಾಪ ಎಮ್ಮ ಅಂಧಭಕ್ತೆ, ಕಣ್ಣು ಎಲ್ಲ ಮುಚ್ಕೊಂಬಿಟ್ಟವಳು ಹುಡುಗಿ ಅಂತ ಕಾಣಿಸುತ್ತೆ. ಒಂದು ದಿವಸಕ್ಕೆ ಶಕ್ತಿ ಯೋಜನೆ ಅಡಿನಲ್ಲಿ ನಾವು ನಮ್ಗೆ ಹೊರೆ ಆಗ್ತಾ ಇರುವಂಥದ್ದು, ಖರ್ಚಾಗ್ತಾ ಇರುವಂಥದ್ದು, ನಮಗೆ ಲಾಸ್ ಆಗ್ತಾ ಇರುವಂಥದ್ದು ಆರೂವರೆ ಸಾವಿರ ಕೋಟಿ ಒಂದು ದಿವಸಕ್ಕೆ. ಆರೂವರೆ ಸಾವಿರ ಕೋಟಿ, ಸಾರಿ ಒಂದು ವರ್ಷಕ್ಕೆ ಆರೂವರೆ ಸಾವಿರ ಕೋಟಿ ಒಂದು ವರ್ಷಕ್ಕೆ ಲಾಸ್ ಆಗ್ತಾ ಇರುವಂಥದ್ದು ಕೆ ಎಸ್ ಆರ್ ಟಿ ಸಿಗೆ ರಾಜ್ಯ ಸರ್ಕಾರಕ್ಕೆ ಆರೂವರೆ ಸಾವಿರ ಕೋಟಿ ಕೊಡಬೇಕು. ಇಲ್ಲಿ ಬರ್ತಾ ಇರುವಂಥದ್ದು ಮೂವತ್ತೈದು ಕೋಟಿ. ಮೂವತ್ತೈದು ಕೋಟಿಗೂ ಆರೂವರೆ ಸಾವಿರ ಕೋಟಿಗೂ ಕಂಪ್ಯಾರಿಸನ್ ಮಾಡುವಂಥ ಸುಳ್ಳು ಹೇಳುವಂಥ ಒಂದು ಪ್ರವೃತ್ತಿ, ಮೈಂಡ್ ಸೆಟ್ಟು, ಆ ರಕ್ತ ಕಣಗಳಿರುವಂಥದ್ದು ಇದೆಯಲ್ಲ BJP ಅಂಧಭಕ್ತರಿಗೆ, ಈ ಯಾವುದರಲ್ಲಿ ನಾವು ಏನರಲ್ಲಿ ಹೊಡಿಬೇಕು ಅನ್ನುವಂಥದ್ದು ಅರ್ಥ ಆಗ್ತಾ ಇಲ್ಲ. ಜನಗಳೇ ಹೊಡಿಬೇಕು. ಈ ಫೇರ್ ಫಿಕ್ಸೇಷನ್ ಕಮಿಟಿ ಅನ್ನುವಂಥದ್ದು, ಫೇರ್ ಜಾಸ್ತಿ ಮಾಡಿರುವಂಥದ್ದು ಯಾರೋ ಪಾಪ ತೇಜಸ್ವಿ ಸೂರ್ಯ ಅನ್ನೋದು ಇಲ್ಲದೇ ಇರೋದ್ರಲ್ಲಿ ಸುಳ್ಳು ಹೇಳೋದ್ರಲ್ಲಿ ನಾವು ನಿಶ್ಚಿಮ ಅನ್ನುವಂಥದ್ದಕ್ಕೆ ಉದಾಹರಣೆ. ಇಡೀ ದೇಶದಲ್ಲಿ ಹನ್ನೆರಡು ಮೆಟ್ರೋ ಮೆಟ್ರೋಗಳಿದ್ದಾವೆ, ಹನ್ನೆರಡು ಸಿಟಿಗಳಲ್ಲಿ ಮೆಟ್ರೋ ಇದೆ. ಹನ್ನೆರಡು ಸಿಟಿಗಳಲ್ಲೂ ಮಿನಿಮಮ್ ಪ್ರೈಸ್, ಫೇರ್ ಪ್ರೈಸ್ ಒಂದು ಝೀರೋ ಇಂದ ಎರಡು ಕಿಲೋಮೀಟರ್, ಎರಡು ಕಿಲೋಮೀಟರ್ವರೆಗೂ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಐದು ಪರ್ಸೆಂಟ್ ಜಾಸ್ತಿ ಆಯಿತು ಅಂದರೆ ಐವತ್ತು ಪೈಸಾ ಜಾಸ್ತಿ ಆಯಿತು. ಜನಗಳು ಇಂಥವರೆಗೂ ಒಬ್ಬರೂ ಫೇರ್ ಜಾಸ್ತಿ ಆಗೋಗಿದೆ ಮೆಟ್ರೋಯಿಂದ, ನಮಗೆ ತಲೆ ಮೇಲೆ ಬಂದ್ಬಿಟ್ಟಿದೆ, ನಾವು ಬದುಕೋಕ್ಕೆ ಆಗಲ್ಲ, ಊರೇ ಬಿಡಬೇಕಾಗಿರುವಂಥ ಪರಿಸ್ಥಿತಿ, ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಕೊಂಡು ನಾವು ಬದುಕ್ತಾ ಇದ್ದೀವಿ ಅನ್ನುವಂಥ ಹೇಳುವಂಥ ಕೆಲಸವನ್ನು ಯಾವ ಜನಸಾಮಾನ್ಯರು ಮಾಡಿಲ್ಲ. ಐವತ್ತು ಪರ್ಸ್ ಐವತ್ತು ಪೈಸಾ ಅನ್ನುವಂಥದ್ದು ಏನು ದೊಡ್ಡ ಹೊರೆ ಅಲ್ಲ ಅವ್ರಿಗೆ, ಕಟ್ಟುವಂಥದ್ದಕ್ಕೆ ಅವಕಾಶ ಇದೆ. ಹನ್ನೆರಡು ಮೆಟ್ರೋದಲ್ಲೂ ಕೂಡ ಮಿನಿಮಮ್ ಪ್ರೈಸು ಹತ್ತು ರೂಪಾಯಿ. ಕೆಲವೊಂದು ಎರಡು ಮೂರು ನಗರಗಳಲ್ಲಿ ಹದಿನೈದು ರೂಪಾಯಿ ಇದೆ. ಕೊಚ್ಚಿ, ಹೈದರಾಬಾದು, ಡೆಲ್ಲಿ ಮೆಟ್ರೋ ಇಲ್ಲೆಲ್ಲ ಹದಿನೈದು ರೂಪಾಯಿ, ಮಿನಿಮಮ್ ಹದಿನೈದು ರೂಪಾಯಿ ಇದೆ. ನಮ್ಮದೇನು ಜಾಸ್ತಿ ಅನ್ನುವಂಥದ್ದಲ್ಲ. ಇವರು ನೆನ್ನೆ ಅಶೋಕ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಸಿದ್ದರಾಮಯ್ಯನವ್ರಿಗೊಂದು ಸವಾಲು ಹಾಕ್ತೀನಿ ನಾನು, ನಿಮಗೆ ನಿಜವಾಗಲೂ ಜನಸಾಮಾನ್ಯರ ಮೇಲೆ ಕಾಳಜಿ ಇದ್ದರೆ ಒಂದು ಪತ್ರವನ್ನು ಕೇಂದ್ರ ಸರ್ಕಾರದಾಗ ಬರೆದುಬಿಡಿ, ಏನಂತ, ಇನ್ನು ಮೇಲೆ ನಾವು ಫೇರ್ ಜಾಸ್ತಿ ಮಾಡುವಂಥದ್ದು ಕೇಳಲ್ಲ ಅಂತ. ನಾವು ಯಾಕೆ ಹಾಕಪ್ಪ, ತಲೆ ಕೆಟ್ಟೋಗಿದ್ದೆ ನಿನಗೆ? ಕೇಂದ್ರ ಸರ್ಕಾರ ನಿಮ್ಮದು, ಫೇರ್ ಫಿಕ್ಸೇಷನ್ ಕಮಿಟಿ ಮಾಡುವಂಥದ್ದು ನೀವು, ಅವರ ಅದು ಅದು ರಚನೆ ಮಾಡುವಂಥದ್ದು ನೀವು, ಅದನ್ನು ಆದೇಶನ ಪಾಲನೆ ಮಾಡುವಂಥದ್ದು ನೀವು. B M R C L B M R C is not ta undertaken by Government of Karnataka, it is undertaken by Government of India. ನೀವು ಬರೀರಿ, ನೀವು ಇನ್ನು ಮೇಲೆ ಸಾಯೋವರೆಗೂ ಬಿ ಎಮ್ ಆರ್ ಸಿಯಲ್ಲಿ ಮೆಟ್ರೋದಲ್ಲಿ ಪ್ರಯಾಣ ದರವನ್ನು ಹೆಚ್ಚಳ ಮಾಡೋದಿಲ್ಲ ಅಂತ ಪತ್ರ ನೀವು ಬರೀರಿ, ನಾವು ಬರೆಯೋಕ್ಕೆ ನಮ್ಗೆ ಎಲ್ಲಿಗೆ ಅವಕಾಶ ಇದೆ? ಸಿದ್ದರಾಮಯ್ಯ ಸಾಹೇಬರು ಭಾಳ ಸ್ಪಷ್ಟವಾಗಿ ನಿನ್ನೆ ದಿವಸ ದಾವಣಗೆರೆಯಲ್ಲಿ ಹೇಳಿದ್ದಾರೆ, ನಾನಂತೂ ಇಲ್ಲಿವರೆಗೂ ಫೇರ್ ಜಾಸ್ತಿ ಮಾಡಿ ಅಂತ ಯಾವ ಪತ್ರ ನಮ್ಮ ಆಫೀಸಿಂದ ನನ್ನ ಆಫೀಸಿಂದ ಹೋಗಿಲ್ಲ ಅಂತ. ಅವರಿಲ್ಲ ಮತ್ತು ಇನ್ಯಾರು ಬರೀತಾರೆ? ಇನ್ಯಾರು ಬರೀತಾರೆ? ಇನ್ಯಾರು ಬರೆಯುವಂಥದ್ದಕ್ಕೆ ಅವಕಾಶ ಇದೆಯಾ? ಯಾರಿಲ್ಲಲ್ಲ. ಮತ್ತು ಹುಚ್ಚುಚ್ಚುನ್ ಥರ ಲೂಸ್ ಲೂಸ್ ಥರ ಮಾತಾಡುವಂಥ ವ್ಯವಸ್ಥೆ ಯಾಕೆ ಮಾಡ್ಕೊಂಡಿದ್ದೀರಿ ಅಶೋಕ್? ಎರಡು ಇಪ್ಪತ್ತೆರಡು ಸಾವಿರ ಕೋಟಿಯಷ್ಟು ಸಾಲ ಮಾಡಿದ್ದೀವಲ್ಲ, ಆ ಸಾಲನ ತೀರಿಸೋರು ಯಾರು? ನಿಮ್ಮ ಕೇಂದ್ರ ಸರ್ಕಾರದಿಂದ ಐದು ರೂಪಾಯಿ ಕೊಡುವಂಥ ಕೆಲಸವನ್ನು ಮಾಡಿ. ನಾನು B M R C L ಪರವಾಗಿ ಮಾತಾಡುವಂಥದ್ದು ಬಂದಿಲ್ಲ. ಸುಳ್ಳನ್ನು ಎಷ್ಟರ ಮಟ್ಟಿಗೆ ಹೇಳ್ತೀರಾ ನೀವು, ತಲೆ ಮೇಲೆ ಹೊಡೆದಂಗೆ ಹೇಳ್ತೀರಾ ಅನ್ನುವಂಥದ್ದಕ್ಕೆ ತಮ್ಮ ಮುಂದೆ ದಯಮಾಡಿ ಜನಸಾಮಾನ್ಯ ತಿಳಿಸುವಂಥ ಕೆಲಸವನ್ನು ಮಾಡಿ ಅನ್ನುವಂಥದ್ದು ಅಷ್ಟೇ ನನ್ನ ಬೇಡಿಕೆ. ನೀವು ರಾಜಕೀಯವಾಗಿ ರಾಜಕೀಯ ಆಗ್ತಾ ಇದೆ ಅನ್ನುವಂಥದ್ದು ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ದೀರಿ. ದಯಮಾಡಿ ಒಂದಷ್ಟು ನಿಜ ಸಂಗತಿಯನ್ನು ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಧ್ಯಮದವ್ರು ಮಾಡಬೇಕು ಅನ್ನುವಂಥದ್ದು ನನ್ನ ಕಳಕಳಿಯ ಮನವಿ. ಅವರು ಸುಳ್ಳು ಹೇಳ್ತಾರೆ ಸ್ವಾಮಿ, ಅವ್ರು ಹೇಳೋಕ್ಕೆ ಸುಳ್ಳಿರುವಂಥ ಸುಳ್ಳು ಹೇಳೋಕ್ಕೆ ಇರುವಂಥದ್ದು ಅವರು. ಇಡೀ ದೇಶದಲ್ಲಿ ಇನ್ನೂರ ಹದಿನೆಂಟು ಲಕ್ಷ ಕೋಟಿ ಸಾಲ ಮಾಡಿ ಎಲ್ಲರ ತಲೆ ಮೇಲೂ ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷ ಸಾಲ ಮಾಡಿ ಕೂರಿಸವ್ರೆ ಆ ವಿಶ್ವಗುರುಗಳು. ಅದನ್ನು ನಾವು ಜಾಸ್ತಿ ಪ್ರಚಾರ ಮಾಡೋಕ್ಕಾಗ್ತಿಲ್ಲ. ಒಂದು ಕಾಲು ಕೋಟಿ ಒಂದು ಕಾಲು ಲಕ್ಷ ಕೋಟಿ ಸಾಲ ಸಿದ್ದರಾಮಯ್ಯನವರು ಜಾಸ್ತಿ ಮಾಡಿದ್ದಾರೆ. ಏಳು ಲಕ್ಷ ಕೋಟಿ ಸಾಲ ಆಗಿರುವಂಥದ್ದು ಇವತ್ತಿಂದ ಅಲ್ಲ, ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ. ಬೊಮ್ಮಾಯಿ ಪೀರಿಯಡಲ್ಲಿ ಎರಡು ಮೂರು ಮೂರು ಲಕ್ಷ ಕೋಟಿ ಸಾಲ ಮಾಡಿದರು. ಕುಮಾರಸ್ವಾಮಿಯವರು ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡಿದರು. ಸುಮ್ಮನೆ ಮಾಧ್ಯಮದ ಮಧ್ಯೆ ಬರೋದು, ಮಾಧ್ಯಮ ಗೋಷ್ಠಿ ಮಾಡೋದು, ಸುಮ್ಮನೆ ಬಿ Congress ಸರ್ಕಾರವನ್ನು ನಿರಂತರವಾಗಿ ಬೈಯುವಂಥದ್ದು ಬಿಟ್ಟರೆ ಬೇರೆ ಏನೂ ಕೇಳಬೇಡಿ. ಇವ್ರ ಯೋಗ್ಯತೆಗೆ, ಆ ತೇಜಸ್ವಿ ಸೂರ್ಯ ಅನ್ನೋ ಯೋಗ್ಯತೆಗೆ ಎಂಥ ದುರಂತ ನೋಡಿ ನಮ್ಮ ರಾಜ್ಯದ್ದು. ರಾಜ್ಯದ ಜನರ ದುರಂತವೋ, ರಾಜ್ಯದ ದುರಂತವೋ, ಇಲ್ಲ ನಮ್ಮ ದುರಂತವೋ ಗೊತ್ತಾಗ್ತಾ ಇಲ್ಲ. ಅಂಥ ವ್ಯಕ್ತಿಗಳನ್ನು ಪದೇ ಪದೇ ಗೆಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಎಂಥ ದುರಂತ ಸ್ವಾಮಿ ಇದು. ಐದು ರೂಪಾಯಿ ತರಲಿಲ್ಲ, ಒಂದೇ ಒಂದು ಪ್ರಾಜೆಕ್ಟು ಬೆಂಗಳೂರಿಗೆ ನಂದು ಅಂತ ತಂದಿರುವಂಥದ್ದು ಯಾವ್ದಾನ ಇದ್ದ ದಯಮಾಡಿ ಕೇಳಿ, ಯಾವುದಾದ್ರೂ ಇದ್ದರೆ ಕೇಳಿ. ಎಷ್ಟರ ಮಟ್ಟಿಗೆ ಅದನ್ನು ಸುಳ್ಳನ್ನು ಎಷ್ಟರ ಮಟ್ಟಿಗೆ ತಿರುಗಿಸುವಂಥ ಕೆಲಸವನ್ನು ಮಾಡ್ತಾರೆ ನೋಡಿ. ಅವರ ಹೆಚ್ಚಳ ಹೆಚ್ಚಳ ಮಾಡಿರುವಂಥದ್ದು ನಮ್ಮ ತಲೆ ಮೇಲೆ ಕಟ್ಟುವಂಥ ಕೆಲಸವನ್ನು ಹೆಂಗೆ ಮಾಡ್ತಾವ್ರೆ, ದಿಕ್ಕು ತಪ್ಪಿಸೋದು, ನಿಜ ಸಮಸ್ಯೆ ಸಮಸ್ಯೆಗಳನ್ನು ಡೈವರ್ಟ್ ಮಾಡುವಂಥದ್ದಕ್ಕೆ ಮೋದಿಯವರ ಇಮೇಜಿಗೆ ಡೆಂಟ್ ಆಗ್ತಾಯಿದೆ ಎರಡು ವಿಚಾರದಲ್ಲಿ. ಒಂದು ಎಪ್ಸ್ಟೀನ್ ಫೈಲ್ದು, ಇನ್ನೊಂದು ಯು ಎಸ್ ಗೌರ್ಮೆಂಟ್ಗೆ ಮಣಿದು ಅಲ್ಲಿ ಟ್ರಂಪು ಎದುರಿಸಿದ ಮೇಲೆ ಆ ಟ್ರೇಡ್ ಡೀಲ್ನ ಐನೂರು ಬಿಲಿಯನ್ ಡಾಲರ್ ಅಂದರೆ ನಲವತ್ತೈದು ಐವತ್ತು ಲಕ್ಷ ಕೋಟಿ ಅಷ್ಟು ಗೂಡ್ಸ್ನ ನೀವು ಅವ್ರ ಕಡೆಯಿಂದ ಮ್ಯಾನುಫ್ಯಾಕ್ಚರ್ ಮಾಡ್ಕೋಬೇಕು. ದಯಮಾಡಿ ತಡೀರಿ, ದಯಮಾಡಿ ಮಾಧ್ಯಮದವರು ನಾನು ವಿನಂತಿ ಮಾಡ್ಕೊತೀನಿ, ತಡೀರಿ, ಒಂದು ಮೂರು ತಿಂಗಳು ತಡೀರಿ. ಪೆಟ್ರೋಲು ಡೀಸೆಲ್ ಬೆಲೆ ನೂರೈವತ್ತು ರೂಪಾಯಿ ಆಗುತ್ತೆ.
ಪೆಟ್ರೋಲು ಡೀಸೆಲ್ಲು ನೀವು ಕ್ರೂಡ್ ಆಯಿಲ್ನ ರಷ್ಯಾಯಿಂದ ನಿಲ್ಲಿಸಿದ ತಕ್ಷಣ ವೆನಿಜುವೆಲಾ ಅಂದ್ರೆ ನೀವು ಪರ್ಚೇಸ್ ಮಾಡಬೇಕು ಅಂದರೆ ಆಟೋಮೆಟಿಕ್ ಜಾಸ್ತಿ. ಅರವತ್ತೇಳು ಬ ಡಾಲರ್ ಇದೆ ಒಂದು ಬ್ಯಾರಲ್ಗೆ, ಅರವತ್ತೇಳು ಡಾಲರ್ ಇದೆ. ಅವ್ರು ಆ್ಯಕ್ಚುಲಿ ಪೆಟ್ರೋಲು ಡೀಸೆಲು ಬರೀ ಮೂವತ್ತೈದು ರೂಪಾಯಿ ಕೊಡುವಂಥದ್ದಕ್ಕೆ ಅವಕಾಶ ಇದ್ದರು ನೂರತ್ತು ರೂಪಾಯಿ ತಗೋತಾ ಇದ್ದಾರೆ. ಅರವತ್ತು ಅರವತ್ತೈದು ರೂಪಾಯಿ ಅಷ್ಟು ಪ್ರಾಫಿಟ್ಟು ಒಂದು ಲೀಟ್ರ್ ಮಾರಿದ್ರೆ ಕೇಂದ್ರ ಸರ್ಕಾರಕ್ಕೆ ಬರುವಂಥ ಒಂದು ವ್ಯವಸ್ಥೆ. ಅದನ್ನು ಮರೆ ಮಾಚಬೇಕು. ಎಪ್ಸ್ಟೀನ್ ಫೈಲಿಂದ ನಾನು ಇವತ್ತೆಲ್ಲ ಮಾಧ್ಯಮದಲ್ಲಿ ಗಮನಿಸ್ತಾ ಇದ್ದೆ, ಇಡೀ ದೇಶದಲ್ಲಿ ಆ ಬ್ರಿಟನ್ ಪ್ರೈಮ್ ಮಿನಿಸ್ಟರ್ ರಿಸೈನ್ ಮಾಡ್ತಾವ್ರೆ. ಬ್ರಿಟನ್ ಪ್ರೈಮ್ ಮಿನಿಸ್ಟರ್ ಇನ್ನೂ ಆಗಿಲ್ಲ, ಇನ್ವಾಲ್ವ್ ಆಗಿಲ್ಲ ಎಪ್ಸ್ಟೀನ್ ಫೈಲಲ್ಲಿ. ಅವನು ಯಾರೋ ಒಬ್ಬ ಹೋಮ್ ಮಿನಿಸ್ಟ್ರನ್ನ ಅದು ಯಾವುದಕ್ಕೋ ಒಂದು ಕಾರ್ಯಕ್ರಮಕ್ಕೆ ಅಲ್ಲಿ ಸ್ಪಾನ್ಸರ್ ಮಾಡಿದ್ದಕ್ಕೆ ಅವನ್ನ ಇಳಿಸ್ತಾವ್ರೆ. ಅವ್ರು ಇನ್ವಾಲ್ವ್ ಆಗಿಲ್ಲ, ಅವ್ರ ಹೆಸರಿಲ್ಲ. ಆದರೆ Narendra Modi ಹೆಸರಿದೆ ಅಲ್ಲಿ. ಅನಿಲ್ ಅಂಬಾನಿ ಅಂಬಾನಿಯವರ ಡೈರೆಕ್ಷನ್ಸ್ ಬೇಸಿಸ್ ಮೇಲೆ Narendra Modi ಇಸ್ರೇಲಲ್ಲಿ ಭೇಟಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿಕೊಟ್ರು ಅನ್ನುವಂಥದ್ದು, ಅನಿಲ್ ಅಂಬಾನಿನ ಭೇಟಿ ಮಾಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಆ ಫೈಲಲ್ಲಿರುವಂಥದ್ದು, ಎಪ್ಸ್ಟೀನ್ ಫೈಲಲ್ಲಿ. ಅದ್ರ ಮುಂದಕ್ಕೆ ಬರೋಕ್ಕೆ ಬಿಡ್ತಾ ಇಲ್ಲ ಅವರು. ಡೆಲ್ಲಿನಲ್ಲೆಲ್ಲ ವ್ಯಾಟ್ಸಪ್ಪಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಪ್ಸ್ಟೀನ್ ಬಗ್ಗೆ ಏನಾದರೂ ಮಾತಾಡಿದ್ರೆ, ಫೈಲ್ ಬಗ್ಗೆ ಮಾತಾಡಿದ್ರೆ ಕೇಸ್ಗಳಾಗ್ತಾವ್ರೆ ಪೊಲೀಸ್ನವ್ರ ಮೂಲಕ, ಎದುರಿಸುವಂಥ ಕೆಲಸವನ್ನು ಮಾಡ್ತಾವ್ರೆ. ಇದು ನಮ್ಮ ದೇಶದ ವ್ಯವಸ್ಥೆ. ಬೇರೆ ಸುಮಾರು ಹತ್ತು ಹದಿನೈದು ದೇಶಗಳ ಭಾಳ ಪ್ರಮುಖವಾದ ಟಾಪ್ ಲೆವೆಲ್ ಲೀಡರ್ಸ್ಗಳು ಕತ್ತಿಗೆ ಬ ಬಂದ್ಬಿಟ್ಟಿದೆ, ಅವರು ರಿಸೈನ್ ಮಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದನ್ನು ಮರೆಮಾಚುವಂಥದ್ದಕ್ಕೆ ಈ ಖಾಲಿ ಡಬ್ಬುಗಳ ವ್ಯವಸ್ಥೆ ಪೂರ್ತಿ ಡೈವರ್ಟ್ ಮಾಡಬೇಕು. ಒಂದು ವಾರ ಹತ್ತು ದಿವಸ ಹಿಂಗೆ ಡೈವರ್ಟ್ ಮಾಡ್ಕೊಂಡು ಅದು ಹಂಗೆ ಮರ್ತೋಗ್ತದೆ, ಇನ್ನೊಂದು ಯಾವ್ದು ಸಬ್ಜೆಕ್ಟ್ ಬರ್ತದೆ ಅನ್ನುವಂಥದ್ದು ಉದ್ದೇಶ ಅಷ್ಟೇ. ಇದು ಎಪ್ಸ್ಟೀನ್ ಫೈಲ್ದು ಉದ್ದೇಶ, ಎಫೆಕ್ಟ್ ಇದು. ಎಪ್ಸ್ಟೀನ್ ಫೈಲ್ ಇನ್ನು ಮುಂದಿನ ದಿನಗಳಲ್ಲೂ ಎಫೆಕ್ಟ್ ಆಗ್ತದೆ. ಸುಮ್ಮ ಸುಮ್ಮನೆ ಎಲ್ಲ ಕಡೆನೂ ಹುಚ್ಚುಚ್ಚು ಥರ ಜನಗಳಿಗೆ ಹಾಂ ಹುಚ್ಚುಚ್ಚು ಥರ ಇದನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಮನೋಜ್ ಕುಮಾರ್ ಮುಕುಂದ್.
ಅದಕ್ಕೆ ನಾವು ಸೀರಿಯಸ್ ಆಗಿ ನಮ್ಮ ಪಕ್ಷದವರು ಕೌಂಟ್ರ್ ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ಅಷ್ಟೇ. ದಯಮಾಡಿ ಭಾಳ ಅಂತಿಮವಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಷ್ಟೇ, ದಯಮಾಡಿ ಈ Bengaluru metro rail corporation metro services ಫೇರ್ನ ಜಾಸ್ತಿ ಮಾಡಿರುವಂಥದ್ದಕ್ಕೂ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಯಾವ ಸಂಬಂಧವೂ ಇಲ್ಲ. ಎರಡನೇದು, ಇವ್ರ ಯೋಗ್ಯತೆಗೆ ಯಾವುದಾದ್ರೂ ಫೇರ್ನ ಮತ್ತೊಂದು ಇನ್ನೊಂದು ಜಾಸ್ತಿ ಕೇಂದ್ರದವ್ರು ಮಾಡಿದ್ರೆ ಉಸಿರೇ ಬಿಡ್ತಾ ಇಲ್ಲ, ಉಸಿರೇ ಬಿಡಲ್ಲ. ಯಾವುದು ಸಣ್ಣ ಯಾವುದು ಸಣ್ಣದೊಂದು ವಿಚಾರ, ಅದು ಬಿ ಎಮ್ ಅವರು ಮಾಡಿರುವಂಥದ್ದನ್ನೇ ನಮ್ಮ ಮೇಲೆ ತಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಏನು ಏನರಲ್ಲಿ ಹೊಡಿಬೇಕು ಇವ್ರಿಗೆ ಅನ್ನುವಂಥದ್ದು ಒಂಚೂರು ಅರ್ಥ ಆಗ್ತಾ ಇಲ್ಲ. ಆಯಿತು, ಪರ್ಮನೆಂಟಾಗಿ ನಿಲ್ಲಿಸಿ ಸ್ವಾಮಿ, ನಾವಂತೂ ಇಂಥವ್ರಿಗೂ ಯಾವ ಪತ್ರವನ್ನು ಬರೆದಿಲ್ಲ. ಮುಖ್ಯಮಂತ್ರಿಗಳ ಕಚೇರಿಯಿಂದ ಮುಖ್ಯಮಂತ್ರಿಗಳು ಫೇರ್ನ ಜಾಸ್ತಿ ಮಾಡಿ ಅನ್ನುವಂಥ ವ್ಯವಸ್ಥೆ ಎಲ್ಲೂ ಇಟ್ಕೊಂಡಿಲ್ಲ. ಕೆ ಆ ಬಿ ಎಮ್ ಆರ್ ಸಿ ಎಲ್ಗೆ ದುಡ್ಡನ್ನು ಕೊಡುವಂಥ ಕೆಲಸ ನಮ್ಮ ನಮ್ಮ ಕಡೆಯಿಂದ ಆಗ್ತಾಯಿದೆ. ಇಂಥವ್ರಿಗೂ ಸುಮಾರು ಆರೂವರೆ ಸಾವಿರ ಕೋಟಿಯಷ್ಟು ಹಣವನ್ನು ನಾವು ಕೊಟ್ಟಿದ್ದೀವಿ. ಕೇಂದ್ರದವರು ಐದು ನಯಾ ಪೈಸೆ ಕೊಟ್ಟಿಲ್ಲ. ಸಾಲ ಏನಿದೆ ಇಪ್ಪತ್ತ ಎರಡು ಸಾವಿರ ಕೋಟಿಯಷ್ಟು ಸಾಲ ಏನಿದೆ ಅದು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡಿಂದ, I M ಎಫಿಂದ, ಎ ಡಿ ಬಿಯಿಂದ ತಗೊಂಡಿರುವಂಥ ಸಾಲ, ಆ ತೀರಿಸುವಂಥ ಕೆಲಸವನ್ನು ನಾವು B M R C L ಮತ್ತು ನಾವು ಇಬ್ಬರು ಮಾಡಬೇಕಾಗಿದೆ. ಸೊ ಲಾಸಲ್ಲಿ ನಡೀತಾ ಇದೆ. ಆರುನೂರು ಕೋಟಿ ಒಂದು ವರ್ಷಕ್ಕೆ ಲಾಸ್ ಆಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ B M R C L. ಇದನ್ನು ಹಿಂಗೆ ಇಟ್ಕೊಬೇಕು ಅನ್ನುವಂಥದ್ದು ಜನಸಾಮಾನ್ಯರು ತೀರ್ಮಾನ ಮಾಡಲಿ. ಬೇಡ, ನಾವು ಪೂರೇ ಪೂರ್ತಿ ಫ್ರೀಯಾಗಿ ಬಿಡ್ತೀವಿ, ಮೆಟ್ರೋದಲ್ಲಿ ಯಾರು ಬೇಕಾದರೂ ಫ್ರೀಯಾಗಿ ಓಡಾಡ್ಬೋದು ಅನ್ನುವಂಥದ್ದು ನೀವು ಅನೌನ್ಸ್ ಮಾಡಿ. ಯಾಕೆಂದ್ರೆ ನೀವೆಲ್ಲ ಭಾಳ ಹೋರಾಟ ಮಾಡ್ತಾ ಇರುವಂಥ ಉದ್ದೇಶ ನೆಕ್ಸ್ಟ್ ಕಾರ್ಪೊರೇಷನ್ ಚುನಾವಣೆ ಬರ್ತಾ ಇದೆ ಅನ್ನುವಂಥದ್ದು ಅಷ್ಟೇ. ಆ ರಾಮದೇವ್ ಅನ್ನುವಂಥವ್ರು ಬಂದು ಒಂದು ಮೀಟಿಂಗ್ ಏನು ಮಾಡಿದ್ರು, ಪ್ರತಿಯೊಬ್ಬರು ಎಂ ಪಿಗೂ ಮತ್ತು ಎಮ್ ಎಲ್ ಎಗೂ ಡೈರೆಕ್ಷನ್ ಕೊಟ್ಬಿಟ್ಟು ಹೋಗ್ಯವ್ರೆ, ನೀವು ಶುರು ಮಾಡಿರಿ, ಏನಾದರೂ ವಿಭಿನ್ನವಾಗಿ ಶುರು ಮಾಡಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಮುಂದಿನ ದಿನಗಳಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳು ತಂದು ಒಂದು ಎರಡು ಮೂರು ಎಣಗಳನ್ನು ಉಳಿಸುವಂಥ ಕೆಲಸವನ್ನು ಮಾಡ್ಬೋದು ಬಿ ಜೆ ಪಿಯವರು ಅಂತ ಜನ ಮಾತಾಡ್ಕತ್ತವ್ರೆ. ಪಾಪ ಅವ್ರು ಯಾರೋ ವಿ ಸೋಮಣ್ಣ ಅಂತ ಬೆಂಗಳೂರು ನಿಮ್ಮ ಸ್ನೇಹಿತರು ಮನೋಹರ್ ಅವರೇ, ಬರೇ ಭೂ ದಾರಿ ಉದ್ದಕ್ಕೂ ಎಲ್ಲ ಕಡೆಯೂ ಸುಳ್ಳು ಹೇಳ್ಕೊಂಡು ತಿರುಗಾಡುವಂಥ ಕೆಲಸವನ್ನು ಮಾಡ್ತಾ ಇರೋದು ಬಿಟ್ಟರೆ ಒಂದೇ ಒಂದು ರೈಲು ತರಲಿ, ರೈಲು ಬಿಡ್ತಾವ್ರೆ ಅಷ್ಟೇ. ಇಲ್ಲಿಂದ ಹೈದರಾಬಾದ್ಗೆ, ಇಲ್ಲಿಂದ ಚೆನ್ನೈಗೆ ಹೈ ಸ್ಪೀಡ್ ರೈಲನ್ನ ಬಿಟ್ಟಿದ್ದೀವಿ ಅಂತ ಹೇಳ್ಕೊಂಡು ತಿರುಗ್ತಾವ್ರೆ ಅಷ್ಟೇ. ಹೈ ಸ್ಪೀಡು ಒಂದು ಯಾವುದು ನೂರತ್ತು ಕಿಲೋಮೀಟ್ರ್ ಹೋಗ್ತಾರೋ ನೂರಿಪ್ಪತ್ತು ಕಿಲೋಮೀಟ್ರ್, ಹತ್ತು ಕಿಲೋಮೀಟ್ರ್ ಜಾಸ್ತಿ ಮಾಡುವಂಥ ಒನ್ ಅವರು ಆ ಟ್ರಾವೆಲಿಂಗ್ ಟೈಮ್ ಕಮ್ಮಿ ಆಗುವಂಥದ್ದು ಅಷ್ಟೇ. ಆಮೇಲೆ ಜನಗಳೆಲ್ಲ ಆಕ್ರೋಶ ಶುರುವಾಯಿತು, ಯಾರೆಲ್ಲ ಬರೀ ಪೂರ್ತಿ ತಮಿಳ್ನಾಡಿಗೆ ಆಂಧ್ರಾಗೆ ಅನುಕೂಲ ಆಗ್ತದೆ ಸ್ವಾಮಿ, ಇವೆರಡು ಟ್ರೈನಿಂದ ನಮಗೇನು ಅನುಕೂಲ ಆಗ ಆಗಲ್ಲ ಅಂದಿದ್ದಕ್ಕೆ ಇದ್ದಕ್ಕಿದ್ದಂಗೆ ಅಲ್ಲೊಬ್ರು ರೈಲ್ ಬಿಡೋರು ಅವರೇ ಅಲ್ಲಿ ಹುಬ್ಬಳ್ಳಿಲಿ, ಅವ್ರು ಯಾರೋ ಜೋಶಿ ಅನ್ನೋರು. ಅವ್ರೇನು ಮಾಡಿದ್ರು, ಒಂದು ಪತ್ರ ತಗೊಂಡೋಗಿ ಆ ವೈಷ್ಣವಿಗೆ ಒಂದು ಕೊಟ್ಬಿಟ್ರು, ಸ್ವಾಮಿ ಬೆಂಗಳೂರಿಂದ ಮುಂಬೈಗೆ ಒಂದು ಸ ಒಂದು ಕಡೆ ಟ್ರೈನ್ ಬೇಕು ನಮಗೆ ಅಂತ ಒಂದು ಪತ್ರ ಕೊಟ್ಬಿಟ್ಟು ಇವರು ಇವರೇ ಹೇಳ್ಕೊಂತಾರೆ ಮಾಧ್ಯಮದಲ್ಲಿ ಪತ್ರಿಕೆ ಹೇಳಿಕೆ ಬಿಡುಗಡೆ ಮಾಡೋದು, ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿಬಿಟ್ರು. ಇಲ್ಲಿಂದ ಇನ್ನೊಂದು ಟ್ರೈನು ಬಾಂಬೆ ಕಡೆ ಹೋಗ್ತದೆ, ಅದು ಮುಕ್ಕಾಲು ಎಂಟುನೂರು ಕಿಲೋಮೀಟ್ರ್ ಬರೀ ಕರ್ನಾಟಕದಲ್ಲೇ ಹೋಗ್ತದೆ ಅಂತ ಇವ್ರಿಗೆ ಒಂದು ಹೇಳಿಕೆ ಕೊಟ್ಬಿಟ್ಟು ಅಲ್ಲಿ ಮುಚ್ಚಾಕ್ಬಿಟ್ರು ಅಷ್ಟೇ. ಬಡ್ಜೆಟಲ್ಲಿ ಸ್ಯಾಂಕ್ಷನ್ ಆಗದೆ ಇರುವಂಥದ್ದು, ಬಡ್ಜೆಟಲ್ಲಿ ಘೋಷಣೆ ಆಗದೆ ಇರುವಂಥದ್ದು, ಇವ್ರು ಕೊಟ್ಟಿರುವಂಥ ಪತ್ರದ ಬೇಸಿಸ್ ಮೇಲೆ ಇನ್ನೊಂದು ರೈಲು ಬಿಡುವಂಥ ಕೆಲಸವನ್ನು ಮಾಡಿಬಿಟ್ರು. ಇನ್ನು ಯಾರೋ ಮಂಗಳೂರವ್ರು ಯಾರೋ ಈಚೆ ಬಂದಿಲ್ಲ, ನಾನು ಒಂದು ರೈಲು ಬಿಡ್ತೀನಿ, ಅದರ ಕ ಹೆಗ್ಡೆ ಕಾಗೇರಿ ಇದ್ದಾರೆ ಒಬ್ರು ಇದಾರಲ್ಲ, ಅವರೊಂದು ಪತ್ರ ಕೊಟ್ಬಿಟ್ಟು ಅವರು ನಮಗೂ ಮಂಗಳೂರಿಗೂ ಒಂದು ಟ್ರೈನ್ ಬಿಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ರೈಲು ಬಿಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳುವಂಥ ಕೆಲಸವನ್ನು ಅವರೊಂದು ಪತ್ರ ಕೊಟ್ಬಿಟ್ಟು ಅವ್ರು ಅನೌನ್ಸ್ ಮಾಡಿಬಿಡ್ತಾರೆ. ಇದು ವ್ಯವಸ್ಥೆ ಮಾಡ್ಕೊಂಡವ್ರೆ. ಇದು ದೊಡ್ಡ ದುರಂತದ ಸಂಗತಿ. ರಾಜ್ಯವನ್ನು ಸಂಪೂರ್ಣವಾಗಿ ಹಾಳು ಮಾಡುವಂಥ ಕೆಲಸವನ್ನು ಬಿ ಜೆ ಪಿಯವ್ರು ಮಾಡ್ತಾರೆ. ಅಶೋಕ್ಗೆ ಏನಾದರೂ ಮಾನ ಮರ್ಯಾದೆ ಇದು, ವಶು ವಿರೋಧ ಪಕ್ಷ ನಾಯಕ ಹೆಂಗಿರಬೇಕು, ಎಷ್ಟು ಮಟ್ಟಿಗೆ ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಸುಳ್ಳು ಹೇಳಪ್ಪ ಪರವಾಗಿಲ್ಲ, ನೂರು ಪರ್ಸೆಂಟ್ ಅಲ್ಲ, ಅದಕ್ಕಿಂತ ಜಾಸ್ತಿ ಸುಳ್ಳು ಹೇಳೋದು ವ್ಯವಸ್ಥೆ ಮಾಡ್ಕೊಂಬಿಟ್ಟಿದ್ರಲ್ಲ ಅಶೋಕ್ ಅವರೇ. ಹಾಂ, ನಿಮ್ಮ ತಲೆಯಲ್ಲಿ ಏನಾದರೂ ಮಿದ್ಲಿದೆಯಾ, ಇನ್ನೇನಾದರೂ ಇದೆಯಾ, ಮತ್ತೊಂದು ಇದೆಯಾ, ಸವಾಲು ಅಂತೀರಿ, ಕ್ಯಾ ಇದು ಯಾರ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳ್ರಿ. ನಿಮ್ಮದು ರೀ, you are the owner. ನೀವು ಓನರು ಅನ್ನುವಂಥದ್ದಕ್ಕೆ high court of Karnataka decision ಕೊಟ್ಟು ನವಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೋರ್ಟ್ ಜಡ್ಜ್ಮೆಂಟ್ ಇದೆ, ದಯಮಾಡಿ ಓದಿ ಅದನ್ನು ಕೇಳ್ಕೊಳ್ಳಿ. ನಿಮ್ಮವ್ರಿಗೆ ಫೋನ್ ಮಾಡಾದರೂ ಮಾಹಿತಿ ತಗೊಂಡು ಮಾತಾಡುವಂಥ ಕೆಲಸವನ್ನು ಮಾಡಿ. ಸುಮ್ಮನೆ ದಿನ ಬೆಳಗ್ಗೆ ಎದ್ದರೆ ಒಟ್ಟಿನಲ್ಲಿ ಪ್ರಚಾರ ಸಿಗಬೇಕು ಅನ್ನುವಂಥ ಅಷ್ಟೇ ಉದ್ದೇಶ, ದುರುದ್ದೇಶ ಇಟ್ಕೊಂಡಿರುವಂಥ ಒಂದು ವ್ಯವಸ್ಥೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.